ನಮಸ್ಕಾರ ಸ್ನೇಹಿತರೆ, welcome to my channel. Positive thinking. Positive thinking ಎಂಬುದು ಹೊರಗಡೆ ಎಲ್ಲೂ ಇಲ್ಲ, ಅದು ನಮ್ಮೊಳಗೆ ಅಡಗಿರುವಂತಹ ಒಂದು ದಿವ್ಯ ಶಕ್ತಿ. ನಮ್ಮ ಸುಪ್ತ ಮನಸ್ಸು ಹೆಂಗೆ ಕೆಲಸ ಮಾಡ್ತದಪ್ಪ ಅಂತಂದ್ರೆ, ನಾವು ಯಾವ ಥರ ವಿಚಾರ ಮಾಡ್ತೇವೆ ಅದನ್ನೇ ನಮಗದು ವಾಪಸ್ ಕೊಡ್ತೈತಿ. ನಿಮ್ಮ ಮನಸ್ಸು ಸುಳ್ಳು, ನಂಬಿಕೆ, ಮೂಢನಂಬಿಕೆ, ಭಯ ಇಂತಹ ವಿಷಯಗಳನ್ನು ಸ್ವೀಕಾರ ಮಾಡೋದನ್ನು ನಿಲ್ಲಿಸಬೇಕು. ಬದುಕಿನ ಶಾಶ್ವತ ನಂಬಿಕೆ ಸತ್ಯವನ್ನು ನಂಬಲಿಕ್ಕೆ ಶುರು ಮಾಡಬೇಕು. ಅಂದಾಗ ಮಾತ್ರ ನಾವು ಒಂದು ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತೈತಿ. ಆದಷ್ಟು ದೇವರನ್ನು ನಂಬಿ. ದೇವರನ್ನು ನಂಬೋದ್ರಿಂದ ನಮ್ಮ ಮನಸ್ಸು ಶಾಂತವಾಗ್ತೈತೆ, ಆಮೇಲೆ ಪಾಸಿಟಿವ್ ಎನರ್ಜಿ ಹೆಚ್ಚಿಗೆ ಆಗ್ತೈತೆ. ನಮ್ಮ ಮನಸ್ಸು ಯೋಚಿಸಿದಂತೆ ನಮ್ಮ ಆಲೋಚನೆಗಳು ಬರುತ್ತವೆ. ಆದಷ್ಟು ಒಳ್ಳೆಯದನ್ನು ಯೋಚಿಸಿ, ಕೆಟ್ಟ ವಿಚಾರಗಳನ್ನು ದೂರವಿಡಿ. ಧ್ಯಾನವನ್ನು ಮಾಡಿ. ಧ್ಯಾನವನ್ನು ಮಾಡೋದ್ರಿಂದ ಮನಸ್ಸು ಹಗುರಾಗುತ್ತದೆ. ಜೀವನ ಜಂಜಾಟದಲ್ಲಿ ನೆಮ್ಮದಿಯನ್ನು ಮೂಡಿಸ್ತತಿ. ಧ್ಯಾನವೇ ನಾವು ನಮ್ಮ ಮನಸ್ಸಿಗೆ ನೀಡುವಂತಹ ಒಂದು ಮೆಡಿಸನ್ ಎಂದು ಹೇಳ್ಬೋದು. ಮನಸ್ಸು ಶಾಂತವಾಗಿದ್ದರೆ ನಮ್ಮ ಆರೋಗ್ಯವು ಚೆನ್ನಾಗಿರ್ತತಿ. ಪ್ರತಿ ಸಮಸ್ಯೆಯು ಒಂದು ಅಂತ್ಯವಲ್ಲ, ಅದು ಒಬ್ಬ ಶಿಕ್ಷಕ. ಜೀವನ ನಮ್ಮನ್ನು ಪರೀಕ್ಷಿಸಿದಾಗ ಅದು ನಮಗೆ ಹೇಳುವುದು ಒಂದೇ, ನಿನ್ನೊಳಗೆ ಇನ್ನೂ ಹೆಚ್ಚಿನ ಸಾಮರ್ಥ್ಯ ಇದೆ, ಹೊರತೆಗೆ ಎಂದು. ಆಂತರಿಕ ಶಕ್ತಿಯನ್ನು ನಾವು ಅರಿಯಬೇಕಷ್ಟೇ. ನಮ್ಮೊಳಗಿರುವಂತಹ ಆಂತರಿಕ ಶಕ್ತಿಯನ್ನು ನಾವು ಅರ್ಥಕೋಬೇಕು. ಅಂದಾಗ ನಾವು ಯಾವುದೇ ಸಮಸ್ಯೆ ಬಂದರೂ ಅದನ್ನು ಎದುರಿಸಲಿಕ್ಕೆ ಸಾಧ್ಯವಾಗ್ತತಿ. ಸಮಸ್ಯೆಗಳು ಬೇರೆ ಕಣ್ಣಿನಿಂದ ನೋಡುವುದಲ್ಲ, ಪರಿಹಾರ ಹುಡುಕುವ ಒಂದು ಧೈರ್ಯ ಅದು. ಕತ್ತಲೆಯಲ್ಲಿದ್ದಾಗ ದೀಪ ಹಚ್ಚಬೇಕೆ ಹೊರತು ಏಕೆ ಕತ್ತಲಾಯಿತು ಎಂದು ಅಳುವುದಲ್ಲ. ಸಮಸ್ಯೆಗಳು ಬಂದಾಗ ಅದಕ್ಕೆ ನಾವು ಪರಿಹಾರವನ್ನು ಹುಡುಕಬೇಕು. ನಾವು ಯೋಚಿಸುವುದು ನಮ್ಮ ಜೀವನದ ದಿಕ್ಕನ್ನು ತೀರ್ಮಾನಿಸುತ್ತದೆ. ನಾನು ಮಾಡಬಲ್ಲೆ ಎಂದು ಯೋಚಿಸಿದರೆ ನಿನಗೆ ನೀನೇ ಬಲವಾಗುತ್ತಿ. ನಾವು ಮಾಡ್ತೀವಿ, ನಾವು ಏನಾದರೂ ಮಾಡೇ ಮಾಡ್ತೀವಿ ಅಂತ ನಾವು ಯೋಚನೆ ಮಾಡಿದರೆ ನಾವು ಅಲ್ಲೇ ಅರ್ಧ ಗೆದ್ದ ಹಾಗೇನೆ. ಅಸಾಧ್ಯ ಎಂದು ಯೋಚಿಸಿದರೆ ನಮಗೆ ಸಣ್ಣ ಸಮಸ್ಯೆಯು ಕೂಡ ಏನಾಗ್ಬಿಡ್ತೈತಿ, ದೊಡ್ಡ ಪರ್ವತವಾಗಿಬಿಡ್ತೈತಿ. ಆದ್ದರಿಂದ ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ಕಲಿಸಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಕೇಳಿಸ್ಕೊಳ್ಳಿ. ಸೊ ಬಿ ಪಾಸಿಟಿವ್, ಎಲ್ಲವೂ ಸಾಧ್ಯ ಎಂಬುದನ್ನು ನೀವು ಮನವರಿಕೆ ಮಾಡ್ಕೋಬೇಕು. ಅಂದಾಗ ನಾವು ಎಲ್ಲವನ್ನೂ ಮಾಡಲಿಕ್ಕೆ ಸಾಧ್ಯ ಆಗ್ತತಿ. ಆಗ ನೀವು ಯಾವತ್ತೂ ಜೀವನದೊಳಗೆ ಸೋಲನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. Thank you. Keep thinking positive, keep moving forward. Thank you so much.